ಮನಸ್ವಿಯ ಬರ್ತ್ಡೇಗೆ ಶುಭ ಕೋರೋಕೆ ಸುಳ್ಳು ಹೇಳಿ ಅವನನ್ನ ಭೇಟಿ ಮಾಡೋಕೆ ಬಂದ ಸೌಜನ್ಯ ತನಗೆ ಅರಿವಿರ್ದಂತೆ ಸರಿಯಾಗಿ ಸಿಕ್ಕಿಬಿದ್ದಿದ್ಲು ಮನಸ್ವಿ ಹೆಣೆದ ಬಲೆಯಲ್ಲಿ. ಅವಳೇನೋ ಕತ್ಲೆ ಆಗ್ತಿರೋದನ್ನ ಕಂಡು ಮನೆಗ್ ಹೋಗ್ಬೇಕು ಅಂತ ಅವಸರ ಮಾಡಿದ್ರು ಅಷ್ಟು ಸುಲಭವಾಗಿ ಅವಳನ್ನ ಬಿಡದ ಮನಸ್ವಿ ಅವಳ ಕೈ ಹಿಡಿದು ತನ್ನತ್ತ ಸೆಳೆದು ಅವಳ ನಡುವಿನ ಸುತ್ತ ಕೈ ಬಳಸಿ ಅವಳನ್ನ ತನಗೆ ಒತ್ತಿಕೊಂಡು, ಇವತ್ತು ನನ್ನ ಬರ್ಡೇ, ಸೊ ಬರ್ಡೇ ಬಾಯ್ ಕೇಳೋ ಗಿಫ್ಟ್ ಕೊಟ್ಟು ಹೋಗ್ಬೇಕು ಮುದ್ದು, ಇದೆಲ್ಲ ನಿನಗೆ ಗೊತ್ತಿಲ್ವಾ? ಅದು ಅಲ್ಲದೆ ನಮ್ಮ ಮೊದಲ ಭೇಟಿ ಇಷ್ಟು ಸಪ್ಪೆ ಆದ್ರೆ ಏನ್ ಚಂದ ಎಂದು ಮೋಹಕವಾಗಿ ಹೇಳಿ ಮೃದುವಾಗಿ ಅವಳ ತುಟಿಗಳನ್ನ ಸವರ್ತಾನೆ. ಅವನ ಮೋಹಕವಾದ ಮಾತು, ಸಾಂಗತ್ಯ, ಸಾಮೀಪ್ಯ, ಸ್ಪರ್ಶ ಎಲ್ಲವೂ ಅವಳಿಗೆ ನಾಚಿಕೆ ತರಿಸ್ತಾ ಇತ್ತು. ಇದೆಲ್ಲವೂ ಅವಳಿಗೆ ಹೊಸದು. ಇದುವರೆಗೂ ಯಾವ ಹುಡುಗನ ಜೊತೆಯೂ ಸಲುಗೆಯಿಂದ ಇರದ ಸೌಜನ್ಯಾಳನ್ನ ಈ ರೀತಿ ಮೊದಲು ಮುಟ್ಟಿದ ಗಂಡು ಮನಸ್ವಿಯೇ. ಹಾಗಾಗಿ ವಯೋಸಹಜ ನಾಚಿಕೆಯೋ ಅಥವಾ ತುಡಿತವೋ ಒಟ್ನಲ್ಲಿ ನವಿರಾಗಿ ಕಂಪಿಸ್ತಾ ಇದ್ಲು ಸೌಜನ್ಯ. ಅವಳ ನಾಚಿಕೆ ಮತ್ತೆ ಕಂಪನ ಮನಸ್ವಿಯ ಅರಿವಿಗೆ ಬಂದ ಕೂಡ್ಲೆ ಅವನ ತುಟಿಯ ಮೇಲೆ ಕುಹಕದ ನಗೆ ಲಾಸ್ಯವಾಡಿತು. ಅವಳ ಲಜ್ಜೆ ತುಂಬಿದ ಮೊಗವನ್ನ ಕಂಡ ಮನಸ್ವಿ ಅವಳ ತುಟಿಯ ಕಡೆ ಬಾಗಿದ ಕೂಡ್ಲೆ ಹಿಂದೆ ಸರಿದ ಸೌಜನ್ಯ, ಇದೆಲ್ಲ ತಪ್ಪು ಮನು, ನನ್ನನ್ನ ಬಿಡಿ ಅಂದ್ರೆ. ಸಣ್ಣದಾಗಿ ನಕ್ಕ ಮನಸ್ವಿ, ನಮ್ ನಡುವೆ ಯಾವ ತಪ್ಪು ಒಪ್ಪಿನ ಮಾತಿಲ್ಲ ಮುದ್ದು, ಇದೆಲ್ಲ ಕಾಮನ್ ಗೊತ್ತಾ? ನೀನ್ ನೋಡಿದ್ರೆ ಒಂದ್ ಮುತ್ತು ಕೊಡೋದಕ್ಕೂ ಹಿಂದು ಮುಂದು ನೋಡ್ತಾ ಇದೀಯಾ ಅಂತ ಮತ್ತೊಮ್ಮೆ ಅವಳತ್ತ ಬಾಗ್ತಾನೆ. ಈ ಬಾರಿಯೂ ಅವನಿಂದ ಹಿಂದೆ ಸರಿಯುವ ಹುಡುಗಿಗೆ ನಿಧಾನವಾಗಿ ನಶೆ ಏರುವಂತೆ ಕಣ್ಣು ತೇಲೋ ಹಾಗೆ ಆಗ್ತಾ ಇತ್ತಾದ್ರೂ ಅವನ ಈ ಚರ್ಯಗಳಿಗೆ ನಾಚಿಕೆ ಆವರಿಸ್ತಾ ಇದ್ರು ಅವನಿಗೆ ಸಹಕರಿಸುವ ಮನಸ್ಸಂತೂ ಇರ್ಲಿಲ್ಲ. ಪ್ರೀತಿ ಪ್ರೇಮದವರೆಗೂ ಸರಿಯೇ, ಆದ್ರೆ ಅದಕ್ಕಿಂತ ಹೆಚ್ಚು ಮುಂದುವರಿಯಲು ಮದುವೆ ಅನ್ನೋ ಬಂಧದ ಅಗತ್ಯವಿದೆ ಅನ್ನೋ ಅವಳ ನಿಲುವು ಮಾತ್ರ ಗಟ್ಟಿಯಾಗೇ ಇತ್ತು. ಆದ್ರೆ ತನ್ನ ಸ್ಪರ್ಶಕ್ಕೆ ನಾಚ್ತಾ ಇದ್ರು ಈ ರೀತಿ ಪ್ರತಿರೋಧ ತೋರ್ತಾ ಇರೋ ಸೌಜನ್ಯಾಳ ಮೇಲೆ ಮನಸ್ವಿಗೆ ಕೋಪ ಬರ್ತಾ ಇತ್ತು. ಆದ್ರೂ ಕೋಪಿಸ್ಕೊಂಡ್ರೆ ಕೆಲ್ಸ ಕೆಡುತ್ತೆ ಅಂದ್ಕೊಂಡು, ಯಾಕೋ ಮುದ್ದು ನನ್ನಿಂದ ದೂರ ಹೋಗ್ತಿದೀಯಾ? ನಿಂಗೆ ನಾನು ಅಂದ್ರೆ ಇಷ್ಟ ಇಲ್ವಾ? ನನಗಂತೂ ನೀನು ಅಂದ್ರೆ ತುಂಬಾನೇ ಇಷ್ಟ. ನೀನು ಒಪ್ಪಿದ್ರೆ ನಾವಿಬ್ರು ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇರೋಣ ಅಂದ್ಕೊಂಡೆ ಅಂದವನು ನಿಧಾನವಾಗಿ ಅವಳ ಮೈಯನ್ನ ಸವರ್ತಾನೆ. ಅವನ ಈ ರೀತಿಗೆ ಬೆದರಿದ ಸೌಜನ್ಯ, ಪ್ಲೀಸ್ ಬಿಡಿ ಮನು, ನಂಗೆ ಇದೆಲ್ಲ ಇಷ್ಟವಿಲ್ಲ. ಮಾತು ಮಾತಿನ ಹಾಗೆ ಇರ್ಬೇಕು, ಮುಟ್ಟೋ ಹಂತಕ್ಕೆ ಬರಬಾರ್ದು. ನನಗೆ ನೀವು ಅಂದ್ರೆ ಇಷ್ಟನೇ, ಹಾಗಂತ ನೀವು ನನ್ನ ಜೊತೆಗೆ ಈ ರೀತಿ ಮುಂದುವರಿಯೋಕೆ ಅನುಮತಿ ಕೊಡೋದಿಲ್ಲ ನಾನು. ಮುತ್ತು ಅಥವಾ ಮತ್ತೊಂದು ಯಾವುದಕ್ಕೆ ಆದ್ರೂ ನಮ್ಮ ನಡುವೆ ಮದುವೆ ಕಡ್ಡಾಯ ಮನು. ನೀವು ನನ್ನ ಪೇರೆಂಟ್ಸ್ ಜೊತೆ ಮಾತಾಡಿ ನನ್ನನ್ನ ಮದುವೆ ಆಗಿ, ನಂತರ ನಾನು ಸಂಪೂರ್ಣವಾಗಿ ನಿಮ್ಮವಳೇ ಆಗ್ತೀನಿ. ನನ್ನ ಸರ್ವಸ್ವವನ್ನ ನಿಮಗೆ ಒಪ್ಪಿಸ್ತೀನಿ. ಈಗ ಮಾತ್ರ ನನ್ನಿಂದ ಏನನ್ನು ನಿರೀಕ್ಷಿಸಬೇಡಿ, ನನ್ನನ್ನ ಬಿಡಿ, ನಾನು ಮನೆಗೆ ಹೋಗ್ಬೇಕು ಅಂತಾಳಾದ್ರೂ ಅವನನ್ನ ದೂರಕ್ಕೆ ತಳ್ಳುತ್ತಾಳಾದ್ರೂ ಅವಳಿಗೆ ತನ್ನೆದುರು ನಿಂತಿದ್ದ ಮನಸ್ವಿಯೇ ಎರಡೆರಡು ಕಾಣಿಸ್ತಾ ಇದ್ದ. ಆದ್ರೆ ಅವಳ ಮಾತಿನಿಂದ ಕೆರಳಿದ ಮನಸ್ವಿ, ವಾಟ್ ಮದ್ವೆ? ಅದು ನಿನ್ನನ್ನ, ನಿನ್ನಂತ ಹಳ್ಳಿ ಗುಗ್ಗುನ ನಾನು ಮದ್ವೆ ಆಗ್ತೀನಾ? ನಿನ್ನಂಥವ್ರು ನನ್ನ ಮನೆ ಕೆಲಸ ಮಾಡೋದಕ್ಕೂ ಲಾಯಕ್ಕಿಲ್ಲ. ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡೋ ನೀನು ಈ ರಾಯಲ್ ಮನಸ್ವಿ ಜೊತೆಗೆ ಮದ್ವೆ ಕನ್ಸು ಕಾಣ್ತಾ ಇದೀಯಾ? ನಿನ್ನಂತ ಎಷ್ಟೋ ಹುಡುಗಿಯರು ನನ್ನ ಬಾಳಲ್ಲಿ ಬಂದ್ ಹೋಗಿದ್ದಾರೆ. ಸುಮ್ನೆ ನಕ್ರ ಮಾಡ್ದೆ ನಾನು ಹೇಳ್ದಂತೆ ಕೇಳು ಎಂದು ಕೋಪದಲ್ಲಿ ಗಡುಸಾಗಿ ನುಡಿದು ಅವಳನ್ನ ಬೆಡ್ ಮೇಲೆ ತಳ್ತಾನೆ. ಅರೆ ಪ್ರಜ್ಞಾವಸ್ಥೆಗೆ ಜಾರೋ ಹಂತದಲ್ಲಿದ್ದ ಸೌಜನ್ಯಗೆ ಅವನ ಮಾತಿನಿಂದ ಆಘಾತವಾಗಿತ್ತು. ಅವಳು ಅದೇ ಸ್ಥಿತಿಯಲ್ಲಿ, ಮನು ಏನ್ ಹೇಳ್ತಾ ಇದ್ದೀರಾ ನೀವು ಎಂದು ಎದ್ದು ಕುಳಿತಾಗ ವ್ಯಂಗ್ಯವಾಗಿ ನಗೋ ಮನಸ್ವಿ, ಸತ್ಯವನ್ನೇ ಹೇಳ್ತಾ ಇದ್ದೀನಿ ಮುದ್ದು. ನಿನ್ನಂಥ ಹುಡುಗಿರನ್ನ ಬಲೆಗೆ ಬೀಳಿಸಿ ಮೊದಲು ಅವರನ್ನ ನನ್ನ ತೃಷೆ ತೀರ್ಸ್ಕೊಳ್ಳೋಕೆ ಬಳಸ್ಕೊಂಡು ಅದನ್ನ ಈ ರೀತಿ ವಿಡಿಯೋ ಮಾಡಿಟ್ಕೊಂಡು ನಿಮ್ಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾ ನಾನು ಹೇಳುವವರ ತೃಷೆ ತೀರ್ಸೋಕೆ ಕಳಿಸಿ ಅದರಿಂದ ಹಣ ಸಂಪಾದಿಸೋದೇ ನನ್ನ ಮುಖ್ಯವಾದ ವೃತ್ತಿ. ಪೇಂಟಿಂಗ್ ಮಾಡಿ ಚಿತ್ರ ಬಿಡಿಸೋದು ನನ್ನ ಪ್ರವೃತ್ತಿ ಅಷ್ಟೇ. ಪೇಂಟಿಂಗ್ನಿಂದ ಸಿಗೋ ಪುಡಿಗಾಸು ನನ್ನ ರಾಯಲ್ ಲೈಫ್ಗೆ ಸಾಲಲ್ಲ ಮುದ್ದು. ನನ್ನ ಹೈಫೈ ಲೈಫ್ಗೆ ಎಷ್ಟು ಖರ್ಚಿರುತ್ತೆ ಗೊತ್ತಾ? ಅದಕ್ಕೆ ಈ ರೀತಿ ಕೆಲಸ ಮಾಡ್ತೀನಿ ನಾನು. ಎಷ್ಟೋ ಹುಡುಗಿಯರು ನಿನ್ ಹಾಗೆ ನಾನು ಬಯಸದೆಯೇ ಅವರಾಗಿ ಅವರೇ ನನ್ನ ಬಲೆಗೆ ಬೀಳ್ತಾರೆ. ನೀವಾಗಿ ಬರೋವಾಗ ನಾನು ಸುಮ್ಮನೆ ಇರ್ತೀನಾ ಎಂದು ವ್ಯಂಗ್ಯವಾಗಿ ನುಡಿಯುತ್ತಾನೆ. ಅವಳೆದುರು ಕ್ಯಾಮರಾವನ್ನ ಆನ್ ಮಾಡಿ ಇಟ್ರೆ ಮೇಲೆದ್ದು ಹೋಗೋಕೆ ತನ್ನ ಕೈಕಾಲು ಜೊತೆ ನೀಡ್ತಾ ಇಲ್ಲ ಅಂತ ಅರಿವಾದ್ರೂ ಒಂದು ಸಲ ಇಲ್ಲಿಂದ ಹೊರಗಡೆ ಹೋದ್ರೆ ಸಾಕೆಂದುಕೊಂಡ ಸೌಜನ್ಯ ಕಷ್ಟದಲ್ಲಿ ಮೇಲೆದ್ದು ಬಾಗಿಲ್ವರೆಗೂ ಹೋಗಿ ಬೋಲ್ಟ್ನ ತೆಗಿತಾಳೆ. ಆದ್ರೆ ಅಷ್ಟೊತ್ತಿಗೆ ಅವಳನ್ನ ಎಳೆದೊಯ್ದು ಬೆಡ್ ಮೇಲೆ ಎಸೆದ ಮನಸ್ವಿ, ಅಷ್ಟು ಸುಲಭವಾಗಿ ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಆಗಲ್ಲ ಮುದ್ದು. ನಾನು ಬರ್ದ ಪೇಂಟಿಂಗ್ನ ನೀನು ಸರಿಯಾಗಿ ಗಮನಿಸಿಲ್ಲ ಅನ್ಸುತ್ತೆ. ಸ್ವಚ್ಛಂದವಾಗಿ ಹಾರಾಡ್ತಾ ಇದ್ದ ಹಕ್ಕಿಯೊಂದು ಹೊರಗಡೆ ಸಿಗೋ ಹಣ್ಣುಗಳನ್ನ ಕಡೆಗಣಿಸಿ ಅತಿ ಆಸೆಗೆ ಬಿದ್ದು ಬಂಗಾರದ ಪಂಜರದೊಳಗಡೆ ಸೆರೆಯಾಗೋ ಸಂದೇಶವಿದ್ದ ಪೇಂಟಿಂಗ್ ಅದು. ನಿನ್ನಂತ ಎಷ್ಟೋ ಬಡ ಹುಡುಗಿಯರ ಕಥೆಯೂ ಅದೇ. ಆದ್ರೆ ನೀವೆಲ್ಲ ಅದರ ನಿಜವಾದ ಅರ್ಥವನ್ನ ತಿಳಿಯುವಲ್ಲಿ ಸೋತು ಹೋದ್ರ ಮುದ್ದು ಅನ್ನುತ್ತಲೇ ಅವಳ ಮೇಲೆ ಎರಗುತ್ತಾನೆ ಮನಸ್ವಿ. ಒಂದು ಪೇಂಟಿಂಗ್ಗೆ ಈ ರೀತಿ ನಾನಾ ಅರ್ಥಗಳು ಇರಬಹುದು ಅಂತ ಯೋಚಿಸದ ಮುಗ್ಧ ಸೌಜನ್ಯ ಅವನ ಪೇಂಟಿಂಗ್ಗೆ ತನ್ನದೇ ಆದ ಅರ್ಥ ಕೊಟ್ಟು ಪೇಂಟಿಂಗ್ನಷ್ಟೇ ಸುಂದರವಾದ ಅವನ ಮುಖಕ್ಕೆ, ಪೇಂಟಿಂಗ್ನಷ್ಟೇ ಅಂದವಾದ ಅವನ ದನಿಗೆ ಮರುಳಾಗಿ ಪೇಂಟಿಂಗ್ನಷ್ಟೇ ಅವನ ಮನಸ್ಸು ಕೂಡ ಚೆನ್ನಾಗಿರುತ್ತೆ ಅನ್ಕೊಂಡ್ಲು. ಅದೇ ಈಗ ಅವಳಿಗೆ ಮುಳುವಾಗಿದ್ದು. ಮನಸ್ವಿ ತನ್ನ ಮೇಲೆ ಎರಗಿದ್ರು ಶತಾಯ ಗತಾಯ ಅವನಿಂದ ತನ್ನನ್ನ ತಾನು ರಕ್ಷಿಸ್ಕೊಳ್ಬೇಕು ಅಂತ ಪ್ರಯತ್ನಿಸೋ ಸೌಜನ್ಯ ಅವನನ್ನ ತಳ್ಳುತ್ತಲೇ, ಯಾರಾದ್ರೂ ಕಾಪಾಡಿ ಪ್ಲೀಸ್, ನನ್ನನ್ನ ಯಾರಾದ್ರೂ ಕಾಪಾಡಿ, ಬಿಡೋ ನನ್ನನ್ನ ಎಂದು ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಜೋರಾಗಿ ಕಿರುಚ್ತಾಳೆ. ಶ ಕಿರ್ಚಿದ್ರೆ ನಿನ್ನ ಕತ್ತು ಹಿಚ್ಕಿ ಕೊಂದು ಬಿಡ್ತೀನಿ, ಅಷ್ಟೇ ಅಲ್ಲ ಸತ್ತ ನಂತರ ನಿನ್ನ ಬೆತ್ತಲೆ ಫೋಟೋಗಳನ್ನ ನಿನ್ನ ಮನೆಯವರಿಗೆ ಕಳಿಸಿಕೊಡ್ತೀನಿ. ಹೇಗೂ ನೀನೇ ಅಡ್ರೆಸ್ ಹೇಳಿದ್ಯಾ, ಅದನ್ನ ನೋಡಿ ನಿನ್ನ ತಂದೆ ತಾಯಿ ತಮ್ಮ ತಂಗಿ ಎಲ್ರೂ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳಿ ಅಂತ ಬೆದರಿಸೋಕೆ ನೋಡಿದ್ರೆ ಅಷ್ಟು ಸುಲಭವಾಗಿ ಬಗ್ಗದ ಸೌಜನ್ಯ ತನ್ನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ಒಮ್ಮೆಲೆ ಅವನನ್ನ ದೂರಕ್ಕೆ ತಳ್ಳಿ ಅಲ್ಲಿಂದ ಓಡೋಕೆ ನೋಡ್ತಾಳೆ. ಆದ್ರೆ ಅಷ್ಟು ಸುಲಭವಾಗಿ ಬೀಳದ ಮನಸ್ವಿ ಅವಳನ್ನ ಹಿಡಿದು ಎಳೆದಾಡುವಾಗ ಸೌಜನ್ಯಳ ಬಟ್ಟೆ ಅರ್ಧಕ್ಕರ್ಧ ಹರಿದೆ ಹೋಗುತ್ತೆ. ಅವನೆದುರು ಅರೆ ಬೆತ್ತಲೆ ನಿಂತಿದ್ದ ಸೌಜನ್ಯ ಕಣ್ಣೀರು ಹಾಕ್ತಾ ಕೈ ಮುಗ್ದು, ನನ್ನನ್ನ ಬಿಟ್ಬಿಡು, ನನ್ಗೇನು ಮಾಡ್ಬೇಡ, ನಾವು ಬಡವ್ರೇ ಆದ್ರೂ ಮಾನ ಮರ್ಯಾದೆಗೆ ಅಂಜುವವರು, ಹಣಕ್ಕಿಂತ ಆತ್ಮಗೌರವಕ್ಕೆ ಪ್ರಾಮುಖ್ಯತೆ ಕೊಡೋರು, ಶೀಲವನ್ನ ನಮ್ಮ ಉಸಿರಿನ ಹಾಗೆ ಎಣ್ಸಿ ಬದುಕೋರು, ನಮ್ಗೆ ಮಾನ ಪ್ರಾಣ ಎರಡೂ ಒಂದೇ, ನನ್ನನ್ನ ಬಿಟ್ಬಿಡು, ನಿನ್ ಕಾಲ್ ಹಿಡಿದು ಕೇಳ್ಕೊಳ್ತೀನಿ ಅಂದ್ರೆ ಈ ಯೋಚನೆ ನನ್ನ ಫ್ರೆಂಡ್ಶಿಪ್ ಮಾಡೋ ಮೊದ್ಲು ಇರ್ಲಿಲ್ವಾ? ಮಾನ ಪ್ರಾಣ ಶೀಲ ಅದು ಇದು ಅನ್ನೋ ಸಂಸ್ಕಾರ ಇದ್ದವಳು ಮೊದ್ಲಿನಿಂದಲೇ ಅದಕ್ಕೆ ತಕ್ಕನಾಗಿ ನಡ್ಕೊಳ್ಬೇಕಿತ್ತು ಅಂತಾನೆ ಅವಳನ್ನ ಬೆಡ್ ಮೇಲೆ ತಳ್ಳಿ ತನ್ನ ತೃಷೆ ತೀರಿಸ್ಕೊಳ್ಳೋಕೆ ಮುಂದಾಗಿದ್ದ. ಅವಳ ವೇದನೆ, ಅಳು, ಕಿರ್ಚಾಟ ಯಾವುದು ಲೆಕ್ಕಕ್ಕೆ ಇಲ್ಲ ಅವನಿಗೆ. ಆದ್ರೆ ಅದೇ ಸಮಯಕ್ಕೆ ಸರಿಯಾಗಿ ಅವನ ರೂಮಿನ ಬಾಗ್ಲು ಧಡಾರನೆ ತೆಗೆಯುತ್ತೆ. ಬೆಚ್ಚಿದ ಮನಸ್ವಿ ಮತ್ತೆ ಸೌಜನ್ಯ ಇಬ್ರು ನೋಡಿದ್ರೆ ಬಾಗಿಲ ಬಳಿ ಇದ್ದ ವ್ಯಕ್ತಿಯನ್ನ ಗುರುತಿಸಿದ Soujanya, sir Niranjan sir, sir ನನ್ನನ್ನ ಕಾಪಾಡಿ ಅಂತ ಅಳುತ್ತಾ ಕೂಗಿದ್ರೆ ಮನಸ್ವಿ ಮಾತ್ರ ಕೋಪದಿಂದ, ಯಾರ್ರೀ ನೀವು, ನನ್ ಮನೆಯಲ್ಲಿ ನಿಮ್ಗೇನ್ ಕೆಲ್ಸ, ಗೆಟ್ ಔಟ್ ಅಂತಾನೆ. ಆದ್ರೆ ಅವನ ಕೋಪಕ್ಕೆ ಸೊಪ್ಪು ಹಾಕದ ನಿರಂಜನ್ ತನ್ನ ಕಾಲ್ನಿಂದನೇ ಬಾಗ್ಲನ್ನ ತಳ್ಳಿ ಅವರ ಬಳಿ ಬಂದು ಮನಸ್ವಿಯನ್ನ ಹಿಡಿದು ಎತ್ತಿ, ಏನೋ ಸ್ಕೌಂಡ್ರಲ್, ಮುಗ್ಧ ಹೆಣ್ಣು ಮಕ್ಕಳನ್ನ ನಿಮ್ಮ ಜಾಲಕ್ಕೆ ಬೀಳಿಸ್ಕೊಂಡು ಈ ರೀತಿ ಬಳಸ್ಕೊಳ್ಳೋಕೆ ನೋಡ್ತೀರಾ ಅಂತ ಅವನ ಮುಖದ ಮೇಲೊಂದು ಬಾರ್ಸಿ ಅವನನ್ನ ದೂರಕ್ಕೆ ತಳ್ಳಿ ಸೌಜನ್ಯಾಳತ್ತ ನೋಡಿದ್ರೆ ಅವಳ ಅರೆ ಬೆತ್ತಲೆ ಕಂಡು ತಕ್ಷಣ ಅವಳಿಗೆ ಬೆನ್ನು ಹಾಕಿ ತನ್ನ ಕೋಟ್ ಕಳಚಿ ಕೊಡ್ತಾನೆ. ತಕ್ಷಣ ಅವನ ಕೋಟ್ ಪಡೆದ ಸೌಜನ್ಯ, ಸರ್ ಇವನು ಇವನು ಒಳ್ಳೆಯವನಲ್ಲ, ಇವನು ನನ್ನ ಜೊತೆಗೆ ತಪ್ಪಾಗಿ ಅಂತ ಅಳೋವಾಗ ಅವರಿಬ್ಬರ ಬಳಿ ಬಂದ ಮನಸ್ವಿ, ಇದು ನಂಗೂ ಅವಳಿಗೂ ಸಂಬಂಧಪಟ್ಟ ವಿಷಯ, ಇದ್ರಲ್ಲಿ ಮೂಗ್ ತೂರ್ಸೋಕೆ ನೀನ್ ಯಾರು? ಅವಳೇ ಇಷ್ಟಪಟ್ಟು ನನ್ನೊಂದಿಗೆ ಸಹಕರಿಸ್ತಾ ಇದ್ದಾಳೆ, ನೀನು ನನ್ನ ಮನೆಯಿಂದ ಹೋದ್ರೆ ಸರಿ, ಇಲ್ಲಾಂದ್ರೆ ಕುತ್ತಿಗೆ ಹಿಡಿದು ಆಚೆಗೆ ಹಾಕ್ತೀನಿ ಅಂತ ನಿರಂಜನ್ನ ಕಾಲರ್ ಪಟ್ಟಿಗೆ ಕೈ ಹಾಕೋ ಮುನ್ನವೇ ಮನಸ್ವಿಯ ಕೊರಳ ಪಟ್ಟಿಗೆ ಕೈ ಹಾಕುವ ನಿರಂಜನ್, ಅವಳೇ ಒಪ್ಪಿಗೆಯಿಂದ ಸಹಕಾರ ಕೊಡ್ತಾ ಇದ್ಲಾ, ಅದಕ್ಕೆ ನನ್ನನ್ನ ಬಿಟ್ಬಿಡಿ, ಯಾರಾದ್ರೂ ಕಾಪಾಡಿ ಅಂತ ಜೋರಾಗಿ ಅಳ್ತಾ ಇದ್ಲಾ. ಅವಳ ಒಪ್ಪಿಗೆಯಿಂದನೇ ನೀನು ಅವಳ ಬಟ್ಟೆಗಳನ್ನ ಹರಿದು ಹಾಕದ್ಯಾ? ಹೆಣ್ಣು ಅಂದ್ರೆ ಆಟದ ವಸ್ತು ಅನ್ಕೊಂಡಿದ್ಯಾ ನೀನು ಅಂತ ಅವನನ್ನ ಚೆನ್ನಾಗಿ ತದ್ಕಿ ಹಣ್ಣುಗಾಯಿ ನೀರ್ಗಾಯಿ ಮಾಡಿ ನೆಲದ ಮೇಲೆ ಹಾಕಿ ತುಳಿತಾನೆ. ನಿರಂಜನ ರೋಷ ಎಷ್ಟಿತ್ತು ಅಂದ್ರೆ ಮನಸ್ವಿ ಮೂಗು ಬಾಯಿಂದ ರಕ್ತ ಬಂದ್ರು ಮನಸ್ವಿ ಅವನ ಕಾಲ್ ಹಿಡಿದು ಬೇಡ್ಕೊಂಡ್ರು ಅವನನ್ನ ಬಿಡದೆ ಚಚ್ಚುತ್ತಾನೆ. ಯಾವಾಗ ನಿರಂಜನ್ನ ಏಟ್ಗಳನ್ನ ತಡಿಯೋಕಾಗ್ದೆ ಮನಸ್ವಿ ಪ್ರಜ್ಞೆ ಕಳ್ಕೊಳ್ತಾನೋ ಆಗ ಅವನನ್ನ ಬಿಟ್ಟು ಸೌಜನ್ಯಾಳ ಕಡೆ ನೋಡಿದ್ರೆ ಅವಳು ಕಣ್ಣುಗಳನ್ನ ಕಷ್ಟದಲ್ಲಿ ತೆರೀತಾ, ಮತ್ತು ಬರೋ ಔಷಧಿನ ಕೊಟ್ಬಿಟ್ಟಿದ್ದಾನೆ ಸರ್, ಮತ್ತೆ ಅಲ್ಲಿ ಕ್ಯಾಮ್ರಾ ಅಂತ ಮನಸ್ವಿ ಇರಿಸಿದ್ದ ಕ್ಯಾಮ್ರಾ ತೋರಿಸ್ತಾಳೆ. ತಕ್ಷಣ ಆ ಕ್ಯಾಮ್ರಾ ತೆಗೆದು ನೆಲಕ್ಕೆ ಅಪ್ಪಳಿಸುವಂತೆ ಕೈ ಎತ್ತಿದ ನಿರಂಜನ್, ಬೇಡ, ಇಂತಹ ಮೃಗಗಳಿಗೆ ಶಿಕ್ಷೆ ಆಗ್ಬೇಕು, ಅದಕ್ಕೆ ಈ ರೀತಿಯ ಸಾಕ್ಷಿಗಳು ಬೇಕು ಅಂತ ಅದನ್ನ ಜೋಪಾನವಾಗಿ ಇಟ್ಕೊಂಡು ಬಾ ಹೋಗೋಣ ಅಂತ ಸೌಜನ್ಯಾಳತ್ತ ಕೈ ಚಾಚಿದಾಗ ಅವನ ಕೈಗೆ ತನ್ನ ಕೈ ಸೇರಿಸಿದ ಸೌಜನ್ಯ ಕೊನೆಗೂ ಮನಸ್ವಿಯ ಮನೆಯಿಂದ ಆಚೆಗೆ ಹೋಗುವಲ್ಲಿ ಯಶಸ್ವಿಯಾಗ್ತಾಳೆ. ಡ್ರೈವ್ ಮಾಡ್ತಾ ಇದ್ದ ನಿರಂಜನ್ ಮತ್ತೆ ಅವನ ಪಕ್ಕದಲ್ಲಿ ಕುಳಿತಿದ್ದ ಸೌಜನ್ಯ ಇಬ್ಬರ ನಡುವೆಯೂ ಮಾತಿಲ್ಲ. ನಿರಂಜನ್ ಎಂದಿನಂತೆ ಗಂಭೀರವಾಗಿದ್ರೆ ಸೌಜನ್ಯ ಸ್ವಲ್ಪ ಹೊತ್ತು ಬಿಕ್ಕಿ ಬಿಕ್ಕಿ ಅತ್ತ ನಂತರ ನಿಧಾನವಾಗಿ ಅವನ ಭುಜಕ್ಕೆ ಒರಗ್ತಾಳೆ. ತಕ್ಷಣ ಕಾರ್ಗೆ ಬ್ರೇಕ್ ಒತ್ತಿ ಅವಳತ್ತ ನೋಡೋ ನಿರಂಜನ್ ಕಣ್ಣಲ್ಲಿ ನೀರಾಡಿತ್ತು. ಪ್ರಗತಿ, ಇವತ್ತು ಈ ಹುಡುಗಿಯನ್ನ ನೋಡಿದಾಗ ನನಗೆ ನೀನೇ ನೆನಪಿಗೆ ಬಂದೆ. ಇವತ್ತು ನಾನು ಈ ಹುಡುಗಿಯನ್ನ ಕಾಪಾಡ್ದೆ, ಹಾಗೆ ನಿನ್ನನ್ನ ಸಹ ಅವತ್ತು ಯಾರಾದ್ರೂ ಕಾಪಾಡಿದ್ರೆ ಇಂದು ನೀನು ಕೂಡ ನನ್ನ ಜೊತೆಗೆ ಇರ್ತಿದ್ದೆ ಅಲ್ವಾ? I am sorry ಪ್ರಗತಿ, ಅವತ್ತು ನಾನು ನಿನ್ ಜೊತೆಗೆ ಇರ್ಬೇಕಿತ್ತು ಅಂತ ತನ್ನ ಮಡದಿಯನ್ನ ನೆನೆದು ಕಣ್ಣೀರು ಹಾಕಿದ ನಿರಂಜನ್ ಈ ಸ್ಥಿತಿಯಲ್ಲಿ ಅವಳನ್ನ ತನ್ನ ಮನೆಗೆ ಕರ್ಕೊಂಡು ಹೋಗೋದೇ ಒಳ್ಳೇದು ಅಂದ್ಕೊಂಡು ತನ್ನ ಮನೆ ಕಡೆಗೆ ಕಾರು ಓಡಿಸ್ತಾನೆ. ಮನೆ ಬಳಿ ಕಾರ್ ನಿಲ್ಲಿಸಿದ ನಿರಂಜನ್, ಸೌಜನ್ಯ, ಸೌಜನ್ಯ ಎದ್ದೇಳು ಸೌಜನ್ಯ ಅಂತ ಅವಳ ಕೆನ್ನೆ ತಟ್ಟಿ ಎಬ್ಬಿಸೋಕೆ ಪ್ರಯತ್ನ ಮಾಡಿ ಅವಳು ಏಳ್ದೆ ಹೋದಾಗ ಅವಳನ್ನ ತನ್ನ ತೋಳಿಗೆ ತೆಗೆದುಕೊಂಡು ಮನೆಯೊಳಗಡೆಗೆ ಹೋಗ್ತಾನೆ ನಿರಂಜನ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ.
ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಾದರೂ ಪ್ರತಿಲಿಪಿ ಆ್ಯಪ್ನ ಯೂಸ್ ಮಾಡ್ತಾ ಇದ್ರೆ ನನ್ನ I D ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಅಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ.